Bheem Dhvani ನ್ಯೂಸ್ಗೆ ಸ್ವಾಗತ. ರೈತರಿಗೆ ಮುಂಗಾರು ಬಿತ್ತನೆಗೆ ಡಿಎಪಿ ಗೊಬ್ಬರ ಕೊರತೆಯಿಂದ ರೈತನ ಸಂಕಷ್ಟ ಎದುರಾಗಿದೆ. ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ಕಳೆದ 2 ವರ್ಷಗಳಿಂದ ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಯುದ್ಧ ನಡೀತಾ ಇದೆ. ಉಕ್ರೇನ್ ಯುದ್ಧದ ಎಫೆಕ್ಟ್ನಿಂದ ಕರ್ನಾಟಕ ರಾಜ್ಯದಲ್ಲಿ ರಸಗೊಬ್ಬರ ಬಳಕೆದಾರರ ಮೇಲೆ ಪರಿಣಾಮ ಬಿದ್ದಿದೆ. ಈಗ ರೈತರಿಗೆ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಗೊಬ್ಬರಕ್ಕಾಗಿ ಪರದಾಡುವಂತಾಗಿದೆ. ಹಾಗಾದ್ರೆ ಏನು ಸಮಸ್ಯೆ ಎಂಬುದಕ್ಕೆ ರೈತರು ಮಾತನಾಡಿದ ಈ ವರದಿ ನೋಡಿ. ಕಳೆದ 2 ವರ್ಷಗಳಿಂದ ಉಕ್ರೇನ್ ಹಾಗೂ ರಷ್ಯಾ ಮಧ್ಯೆ ಯುದ್ಧ ನಡೀತಾ ಇದೆ. ಉಕ್ರೇನ್ನಲ್ಲಿನ ಯುದ್ಧದಿಂದಾಗಿ ರಸಗೊಬ್ಬರ ಪೂರೈಕೆಯಲ್ಲಿ ವ್ಯತ್ಯಯವಾಗ್ತಾ ಇದೆ. ಡಿಎಪಿ ಗೊಬ್ಬರಕ್ಕೆ ಬೇಕಾಗುವ ರಾಸಾಯನಿಕ ವಸ್ತುಗಳು ಸರಿಯಾಗಿ ಪೂರೈಕೆಯಾಗದ ಹಿನ್ನೆಲೆ ಈಗ ರಾಜ್ಯದಲ್ಲಿ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗಿದೆ. ಮುಂಗಾರು ಬಿತ್ತನೆ ಮಾಡುವ ರೈತರು ಅರಳು ಅರಳಾಗಿರುವ ಡಿಎಪಿ ಗೊಬ್ಬರವನ್ನ ಬಳಕೆ ಮಾಡ್ತಾರೆ. ಆದರೆ ಈಗ ಡಿಎಪಿ ಗೊಬ್ಬರ ಸಿಗದೆ ರೈತರು ಪರದಾಡುವಂತಾಗಿದೆ. ಜಿಲ್ಲೆಯಲ್ಲಿ 3.19 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಕಾರ್ಯ ಆರಂಭಿಸಿದ್ದಾರೆ. ಈ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಬಿತ್ತನೆಗೆ 17,816 ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ಬೇಕಾಗಿದೆ. ಈ ತಿಂಗಳ ಅವಧಿಗೆ 10,433 ಮೆಟ್ರಿಕ್ ಟನ್ ಬೇಡಿಕೆ ಇದೆ. ಆದರೆ ಜಿಲ್ಲೆಯಲ್ಲಿ ಒಟ್ಟು 5,017 ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ದಾಸ್ತಾನಿದೆ. ಅದರಲ್ಲಿ 3,890 ಮೆಟ್ರಿಕ್ ಟನ್ ವಿತರಣೆಯಾಗಿದೆ. ಇನ್ನು 1,137 ಮೆಟ್ರಿಕ್ ಟನ್ ದಾಸ್ತಾನು ಇದೆ. ಈಗ ಯುದ್ಧದ ಹಿನ್ನೆಲೆ ಡಿಎಪಿ ಗೊಬ್ಬರದ ಕೊರತೆಯಾಗುವ ಹಿನ್ನೆಲೆ ಪರ್ಯಾಯ ಗೊಬ್ಬರ ಬಳಸಲು ಬೇಕೆಂದು ಕೊಪ್ಪಳ ಕೃಷಿ ಇಲಾಖೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ ಎಂದು ರುದ್ರೇಶಪ್ಪ, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ ಕೊಪ್ಪಳ ಇವರು ಹೇಳಿದರು. ಸಾಮಾನ್ಯವಾಗಿ ಹರಳು ಹರಳಾಗಿರುವ ಡಿಎಪಿ ಗೊಬ್ಬರ ಕೂರಿಗೆಯಿಂದ ಬಿತ್ತನೆ ಮಾಡುವವರಿಗೆ ಅವಶ್ಯಕವಾಗಿದೆ. ಕಾಂಪ್ಲೆಕ್ಸ್ ಗೊಬ್ಬರ ಕೂರಿಗೆ ತಾಳಿನಲ್ಲಿ ಇಳಿಯೋದಿಲ್ಲ. ವೇಲು ಗೊಬ್ಬರವನ್ನಾಗಿ ಕಾಂಪ್ಲೆಕ್ಸ್ ನೀಡಬಹುದು. ಡಿಎಪಿ ಗೊಬ್ಬರವನ್ನೇ ಮೊದಲಿನಿಂದಲೂ ಬಳಕೆ ಮಾಡುತ್ತಾ ಇರೋದ್ರಿಂದ ನಮಗೆ ಡಿಎಪಿ ಗೊಬ್ಬರ ಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಆಗ್ರಹಿಸಿದ್ದಾರೆ. ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿರುವ ಹಿನ್ನೆಲೆ ಈ ಬಾರಿ ಬಿತ್ತನೆ ಕಾರ್ಯವನ್ನು ರೈತರು ಆರಂಭಿಸಿದ್ದಾರೆ. ಈ ಮಧ್ಯೆ ಡಿಎಪಿ ಗೊಬ್ಬರದ ಕೊರತೆ ಇರುವ ಕಾರಣಕ್ಕೆ ರೈತರು ಪರದಾಡುವಂತಾಗಿದೆ. ಸರ್ಕಾರ ರೈತರಿಗೆ ಅವಶ್ಯಕವಾಗಿರುವ ಗೊಬ್ಬರವನ್ನ ಕೊಡಬೇಕು ಅಂತ ಯರೇಹಂಚಿನಾಳ ಗ್ರಾಮದ ರೈತ ರವಿಕುಮಾರ್ ತಳವಾರ್ ಆಗ್ರಹಿಸಿದ್ದಾರೆ. ಅಂದಪ್ಪ ಕೋಳೂರ, ಕೊಪ್ಪಳ.
ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರು ರೇಟ್ ನಮ್ಗೆ ಬಿತ್ತಬೇಕಂದ್ರ DAP ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. DAP ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ. ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ. ಇವತ್ತು ಬೇರೆ ಅಂಗಡಿಗೆ ಹೋದ್ರು ಇಲ್ಲ. ಕೊಪ್ಪಳದ ಅಂತ ಕೇಳಿದ್ರು ಕೊಪ್ಪಳದಾಗ ಸಿಗ್ತಾ ಇಲ್ಲ. ಬೇರೆ ಗದಗ ಜಿಲ್ಲೆ, ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರೆ ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರು ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಯಾರು ಇಲ್ಲಿ ಹೋದ್ರು ಬೇರೆ ಗೊಬ್ಬರ, DAP ಬಿಟ್ಟು ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಬೇರೆ ಗೊಬ್ಬರ ತಮ್ಮಂದ್ರ ನಮ್ಗ ಸೆಡ್ಡಕ್ ಹೊಲ್ದಾಗ ಇಳಿಯಾಗಲ್ಲ. ನೀರ್ ಹೊಡೆದ್ ರಾಡ್ ಹೊಡೆದ್ ಹಾಳಾಗಿ ಹೋಗುತ್ತೆ. ಅದನ್ನ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಗೊಬ್ಬರ ಹೋದ್ರುನು ಆ ಡಬ್ಬೆನ್ ಅಷ್ಟು ತೆಗೆದು ಹೊಲ್ದಾಗ ಚೆಲ್ಲಿ ಬರೋಂಥ ಪರಿಸ್ಥಿತಿ ಆಗೈತಿ. ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಆ ಒಂದು DAP ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡ್ಬೇಕು. ಸರ್ಕಾರ ಮಾಡಿದ್ರೆ ಅನುಕೂಲ ಆಗತ್ತಂತ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೀನಿ.
ಸರ್, ನಮ್ಗೆ ಬಿತ್ತಕ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ. DAP ಗೊಬ್ಬರ ಇಲ್ಲ, ಇಪ್ಕೋ ಗೊಬ್ಬರ ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ತೊಗೊಂಡ್ರೆ ಸರಿಯಾಗಿ ಸಡ್ಡಿ ಒಳಗೆ ಇಳಿಯಂಗಿಲ್ಲ, ನೀರು ಹೊಡೆದು ಬಿಡುತ್ತೆ ಗೊಬ್ಬರ ಅದು. ಆ ಯೂರಿಯಾ ಮೊದಲೇ ಸಿಗ್ತಾ ಇಲ್ಲ. ಈ ಮಳೆ ಹಚ್ಚಿ ಬಿಡತ್ರಿ. ಈಗ ಮಳೆ ಹಚ್ಚಿದಕ್ಕೆ ಯೂರಿಯಾ ಗೊಬ್ಬರ ಬೇಕ್ರಿ, DAP ಮಂಗಳ ಬೇಕ್ರಿ. ಆ ಇಪ್ಕೋ ಗೊಬ್ಬರ ಸಿಕ್ಕರೆ ಅದು ಬೇಸಿ, ಅದು ಸಿಗ್ತಾ ಇಲ್ಲ. ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ? ಶೇಂಗಾಕ್ಕೆ ಬೇಕು, ಗೋವಿನ ಜೋಳಕ್ಕೆ ಬೇಕು. ಹಿಂಗಾದ್ರೆ ನಾವು ಪಿಕ್ ತೆಗೆದು ಹೇಗ್ರಿ? ಭಾಳ ಕಷ್ಟ ಆಗೈತ್ರಿ ಈಗ. ಇಂಥ ಮಳೆಯಾಗ ನಾವು ಜರ್ಕಿ ಹಾಕ್ಕೊಂಡು ಈ ಸಾಲುಗಟ್ಟಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ. ಇಲ್ಲಿ ಕುಕುಮ ಸಿಗ್ತಾ ಇಲ್ಲ, ಗದಗ ಸಿಗ್ತಾ ಇಲ್ಲ, ಕೊಪ್ಪಳ ಸಿಗ್ತಾ ಇಲ್ಲ. ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ. ಎಲ್ಲಿ ಟಾಟಾ ಏಸ್ ತೊಗೊಂಬಂದೀವಿ ಈಗ. ಅದು ಟಾಟಾ ಏಸಿ ಬಾಡಿಗೆ ಕೊಡೋಕೆ ನಾವು ಈಗ ಬಂದು ಪಳ ಕಸಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ. ಈಗ ಏನ್ ಮಾಡಕ್ರ ನಾವು ಇವಾಗ? ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ. ಈಗ DAP ಗೊಬ್ಬರ ಸಿಗೋಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ.
ಸರಿ.
ನಾನು ರವಿ ನಮ್ಮ ಹೆಸರು, ಊರು ಎರಂಜಾಳ.
ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷ ಮುಂಗಾರು ಆಶಾದಾಯಕವಾಗಿದೆ. ಈಗಾಗಲೇ ನಮ್ಮ ರೈತ ಬಾಂಧವರು ಬಿತ್ತನೆ ಕಾರ್ಯ ಕೈಗೊಂಡಿದ್ದಾರೆ. ಆ ಜಿಲ್ಲೆಯಲ್ಲಿ ಸುಮಾರು 3,19,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹಾಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ಯಲಬುರ್ಗಾ, ಕುಷ್ಟಗಿ ಭಾಗದಲ್ಲಿ ರೈತರು ಮೆಕ್ಕೆಜೋಳ, ಹೆಸರು, ಹತ್ತಿ ಈ ಥರದ ಬೆಳೀತಿದ್ದಾರೆ. ಎಲ್ಲಿ ನಮ್ಮಲ್ಲಿ ಕೂರ್ಗಿನಲ್ಲಿ ಬಿತ್ತುತ್ತಾರೆ, ಅಲ್ಲಿ ನಮ್ಮಲ್ಲಿ ರೈತರ ಬಗ್ಗೆ ರೈತರಿಗೆ DAP ಭಾಳ ಡಿಮ್ಯಾಂಡ್ ಇದೆ. ಆದರೆ ಈಗ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲಿಸಿ ಪ್ರಕಾರ DAP ಬದಲಿಗೆ ಬೇರೆ ರಸಗೊಬ್ಬರಗಳನ್ನು ನಾವು ರೈತರಿಗೆ ಬಳಸೋಕ್ಕೆ ನಾವು ಉತ್ತೇಜನ ಕೊಡ್ತಾ ಇದ್ವಿ. ಅದರಲ್ಲಿ ಕಾಂಪ್ಲೆಕ್ಸು, ಸಾಕಷ್ಟು ಕಾಂಪ್ಲೆಕ್ಸು ನಮ್ಮಲ್ಲಿ ಈಗ ಸುಮಾರು 16,000 ಮೆಟ್ರಿಕ್ ಟನ್ನಷ್ಟು ನಾವು ಕಾಂಪ್ಲೆಕ್ಸ್ ರಸಗೊಬ್ಬರ ದಾಸ್ತಾನು ಮಾಡಿದ್ವಿ. DAPನೂ ಜೂನ್ವರೆಗೆ ನಮಗೆ 10,000 ಮೆಟ್ರಿಕ್ ಟನ್ ಬರಬೇಕಿತ್ತು. ಈಗಾಗಲೇ 5,000 ಮೆಟ್ರಿಕ್ ಟನ್ ಬಂದಿದೆ. ಇನ್ನೂ 5,000 ಮೆಟ್ರಿಕ್ ಟನ್ನು ಜೂನ್ ಒಳಗೆ ಬರ್ತದೆ. ಆಮೇಲೆ ಯಾವುದೇ ರಸಗೊಬ್ಬರದ ಕೊರತೆ ಇಲ್ಲ. ನಾನು ರೈತ ಬಾಂಧವರಿಗೆ ಒಂದೇ ಏನಂತೆ ಅಂದರೆ, DAP ಬದಲಿಗೆ ಬೇರೆ ಪರ್ಯಾಯ ರಸಗೊಬ್ಬರಗಳು ಸಹ ಈಗಿದ್ದಾವೆ. ಅದನ್ನು ನಾವು ಮಿನಿ DAP ಅಂತೇಳಿ ಈಗ ಎಲ್ಲ ಕಂಪ್ನಿಯವರು ಕಪ್ಪು ಬಣ್ಣದಲ್ಲೇ ಪ್ರೊಡಕ್ಷನ್ ಮಾಡಿ ರೈತರು ಸರಬರಾಜು ಮಾಡ್ತಾರೆ. ಅದನ್ನು ಉಪಯೋಗ ಮಾಡ್ಬೇಕಂತೇಳಿ ನಾನು ರೈತರಿಗೆ ವಿನಂತಿ ಮಾಡ್ತೀನಿ.
ಏನು ಕಾರಣಕ್ಕೆ DAP ಬದಲು?
ಇದು ಮುಖ್ಯವಾಗಿ ಈಗ ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರ್ ಇರ್ಬೋದು, ಮತ್ತು ಎಲ್ಲ ನಮ್ಮ ಇಂಪೋರ್ಟ್ ಭಾಳ ಇದೆ ದೇಶದಲ್ಲಿ. ಅಂದರೆ ರಸಗೊಬ್ಬರಗಳ ಪ್ರೊಡಕ್ಷನ್ ಇರ್ಬೋದು ಮತ್ತು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಬೇರೆ ದೇಶಗಳ ಮೇಲೆ ಜಾಸ್ತಿ ನಾವು ಅವಲಂಬನೆ ಇರೋದ್ರಿಂದ ಸ್ವಲ್ಪ ಸರಬರಾಜಲ್ಲಿ ವ್ಯತ್ಯಯ ಆಗ್ತದೆ.
ಅಂದರೆ ಬಹುತೇಕ ಯುಕ್ರೇನ್.
ಆ ಉಕ್ರೇನ್ ವಾರ ಇರೋದ್ರಿಂದನೂ ಸಹ ವ್ಯತ್ಯಯ ಆಗ್ತದೆ. ಈ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಮ್ಗೆ ಆಯುಕ್ತರು ನಮಗೆ ಸಭೆ ಮಾಡಿ ನಿರ್ದೇಶನ ಕೊಟ್ಟಿದ್ದಾರೆ. ಆ ವ್ಯತ್ಯಯ ಸ್ವಲ್ಪ ಆದರೂ ಸಹ ಬೇರೆ ರಸಗೊಬ್ಬರಗಳನ್ನು ಸಾಕಷ್ಟು ದಾಸ್ತಾನು ಮಾಡಿದ್ದೀವಿ. ಅದನ್ನು ರೈತ ಬಾಂಧವರು ಅದನ್ನು ಉಪಯೋಗ ಮಾಡ್ಕೊಂಡು ವಿನಂತಿ.